ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮಂಜುಳಾ ಅವರು ಗದಗಿಂದ ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಮಂಜುಳಾ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ.
ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ. ಮಂಜುಳಾ ಅವರೇ, ಇವತ್ತು ನಮ್ಮ ಖಾನಾವಳಿಗೆ ಗದಗಿಂದ ಬಂದಿದ್ದೀರಾ. ಏನು ಅಡಿಗೆ ಮಾಡ್ತಾ ಇದ್ದೀರಾ ನೀವು?
ಹಿಟ್ಟಿನ ವಡೆ ರೀ.
ಏನಿದು ಹಿಟ್ಟಿನ ವಡೆ ಅಂತನಾ?
ಹಿಟ್ಟಿನ ವಡೆ ವಡೆ ಹ್ಞೂ ರೀ.
ಓಕೆ, ಇದು ಅಲ್ಲಿಯ ಮಾಡುವ ಶೈಲಿನೇನದು?
ಹಾಂ, ಉತ್ತರ ಕರ್ನಾಟಕದ ಶೈಲಿ.
ಹೌದಾ?
ಹ್ಞೂ ರೀ.
ಓಕೆ, ಈ ಹಿಟ್ಟಿನ ವಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು, ಅರಿಶಿಣ, ಉಪ್ಪು, ಬೆಲ್ಲ, ಹುಣಸೆ ಹುಳಿ, ಎಳ್ಳು, ಒಣ ಕೊಬ್ಬರಿ ಪುಡಿ.
ಓಕೆ ಓಕೆ.
ಹ್ಞೂ ರೀ.
ಇದಿವಾಗ ಹಿಟ್ಟು ಏನು ಮಾಡ್ಕೊಂಡಿದ್ದೀರಮ್ಮ? ಇದು ಹಿಟ್ಟು ಹ್ಞೂ ಹ್ಞೂ
ಹಿಟ್ಟು ಕಡಲೆಬೇಳೆ, ಹೆಸರು ಕಾಳು ಹೂ ಗಿರಣಿಗೆ ಹಾಕಿಸ್ಕೊಂಬಂದೀವಿ ರೀ.
ಕಡಲೆಬೇಳೆ ಹಿಟ್ಟು ಮತ್ತು ಹೆಸರು ಕಾಳಿನ ಹಿಟ್ಟು ಎಷ್ಟೆಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದೀರಾ?
ಹಾಂ, ಕಾಳಿನ ಹಿಟ್ಟು. ಹ್ಞೂ ರೀ. ಅದು ಎರಡು ಗ್ಲಾಸು ಕಡಲೆಬೇಳೆ, ಒಂದೂವರೆ ಗ್ಲಾಸು ಹೆಸರು ಕಾಳು.
ಹ್ಞೂ ಹ್ಞೂ ಓಕೆ, ಸೊ ಇದು ಪ್ರಮಾಣ ತುಂಬ ಅವಶ್ಯಕ, ಅದು ಹಾಗೆ ಇರಬೇಕಲ್ವಾ?
ಹೌದು ರೀ, ಒಂದೂವರೆ.
ಅದೇ ಥರನೇ ಎರಡಕ್ಕೆ ಒಂದೂವರೆ ಅಷ್ಟು. ಓಕೆ, ಸರಿ.
ಹ್ಞೂ ರೀ.
ಇದೇನಿದು ಮಾಡ್ಕೊಂಬಂದಿರಾ?
ಅದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ.
ಹ್ಞೂ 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 ಅದನ್ನು ಹಸಿ ಇದನ್ನೇ ಮಿಕ್ಸಿಗೆ ಹಾಕ್ಕೊಂಡಿದ್ದೀರಾ?
ಹಾಂ, ಮಿಕ್ಸಿಗೆ ಹಾಕ್ಕೊಂಡು ಹ್ಞೂ ರೀ ತೊಗೊಂಬಂದೇವೆ ರೀ.
ಓಕೆ ಓಕೆ, ಒಂಥರ ಹಸಿರು ಚಟ್ನಿ ಥರ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೀರು ಚೂರು ಕಡಿಮೆ ಹಾಕಿ ಮಾಡಿದ್ದೀರಾ.
ಹಸಿರು ಚಟ್ನಿ ಥರ. ಹ್ಞೂ ರೀ. ಹ್ಞೂ ರೀ.
ಓಕೆ, ಸರಿ. ಸೊ ಶುರು ಮಾಡೋಣ ಅಲ್ಲ?
ಹ್ಞೂ ರೀ.
ಓಕೆ, ಏನು ಬೇಕು ಇವಾಗ ನಿಮಗೆ?
ಬಾಣಲೆ ಕೊಡಿರಿ.
ಹೌದಾ? ಏನು ಎಣ್ಣೆ ಬೇಕಾ ಇವಾಗ ಇದಕ್ಕೆ?
ಎಣ್ಣೆ ಬೇಕು ರೀ.
ಮತ್ತು ಮಂಜುಳಾ ಅವರೇ, ಎಲ್ಲಿದ್ದೀರಾ ಇವಾಗ? ಎಲ್ಲಿದ್ದೀರಾ? ಗದಗು ಸ್ವಂತ ಊರು ಅಂತ ಹೇಳಿದ್ರಿ.
ನಾವು ರೀ ಯಲಹಂಕದಲ್ಲಿ, ಉಪನಗರ ಯಲಹಂಕದಲ್ಲಿ.
ಹ್ಞೂ ಹೌದಾ? ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ಹ್ಞೂ ರೀ. ನಾವು ಹತ್ತು ವರ್ಷ ಆಯ್ತು ರೀ.
ಹೌದಾ? Okay okay. ಎಣ್ಣೆ ಎಷ್ಟು ಬೇಕು ಬೇಕಾಗತ್ತೆ ಇದಕ್ಕೆ?
ಒಂದು ನಾಲ್ಕು ಚಮಚ.
ಹೌದಾ, ಸರಿ.
ಹ್ಞೂ ರೀ.
ಏನು ಹಾಕೊಳ್ಳೋದು ಇದಕ್ಕೆ?
ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ.
ಹ್ಞೂ ಹ್ಞೂ ಓಕೆ. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮ ಯಜಮಾನರು, ನಮ್ಮ ಮಗಳು, ಅಳಿಯ ರೀ.
ಹ್ಞೂ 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 ಹೌದಾ?
ಹ್ಞೂ ರೀ.
Okay okay. ಮ ಯಜಮಾನ್ರು ಏನು ಮಾಡ್ತಾ ಇದ್ದಾರೆ?
ಅವರು ಮಿಲ್ಟ್ರಿಯಲ್ಲಿದ್ದರು ಇಪ್ಪತ್ತಾರು ವರ್ಷ, ರಿಟೈರ್ಡ್ ಆಗಿ ರೈಲ್ವೇದಲ್ಲಿ ಇದ್ದಾರೆ ರೀ.
ಹ್ಞೂ ಹ್ಞೂ
ಹ್ಞೂ ರೀ.
ಹೌದಾ? Okay okay. ನೀವು ಅಡುಗೆ ಎಲ್ಲ ನೀವೇನಾ ಮನೇಲಿ?
ಹಾಂ, ನಾವೇ ರೀ.
ಹ್ಞೂ ಹ್ಞೂ ಮಗಳೇನು ಕೆಲ್ಸಕ್ಕೆ ಹೋಗ್ತಾರಾ?
ಅವರು ಕೆಲ್ಸಕ್ಕೆ ಹೋಕ್ಕಾರ್ರಿ.
ಹ್ಞೂ ಸಾಸಿವೆ ತಗೊಂಡ್ರಿ, ಇನ್ನೇನು ಬೇಕು?
ಜೀರಿಗೆ ಕೊಡಿರಿ.
ಸೊ ಮನೇಲಿ ಯಾವ ಥರ ಅಂದರೆ ಗದಗ್ ಶೈಲಿನೇನಾ, ಆ ಕಡೆ ಇದೆ ಉತ್ತರ ಕರ್ನಾಟಕದ?
ಹಾಂ, ಹ್ಞೂ ರೀ. ನಾವು ಉತ್ತರ ಕರ್ನಾಟಕದ್ದು ಮಾಡ್ತೀವಿ ರೀ.
ಹ್ಞೂ ಹ್ಞೂ
ನಾರ್ತಲ್ಲಿ ಇದ್ವಿ, ನಾರ್ತದ್ದು ಮಾಡ್ತೀವಿ ರೀ.
ನಾರ್ತ್ ಅಂದರೆ ಎಲ್ಲಿದ್ರಿ?
ಡೆಲ್ಲಿ, ಅಂಬಾಲ.
ಹ್ಞೂ ಹ್ಞೂ ಹಾಂ, ಮಿಲ್ಟ್ರಿಯಲ್ಲಿ ಇದ್ದಾಗ ಅಲ್ಲೆಲ್ಲ ಹೋಗಿದ್ದೀರಾ?
ಹ್ಞೂ ರೀ, ಮಿಲ್ಟ್ರಿಯಲ್ಲಿ ಅವ್ರ ಜೊತೆಗಿದ್ದೀವಿ ರೀ ಎಲ್ಲ ಇಪ್ಪತ್ತಾರು ವರ್ಷ.
ಹ್ಞೂ ಹ್ಞೂ ಹೌದಾ?
ಹ್ಞೂ ರೀ.
Okay okay. ಏನು ಬೇಕು? ಸ್ಪೂನಾ?
ಕರಿಬೇವು ಕೊಡಿರಿ.
ಕರ್ಬೇವು ಹಾಕೋತೀರಾ?
ಹ್ಞೂ ರೀ.
ಸೊ ಅಲ್ಲಿ ಉತ್ತರ ಭಾರತಕ್ಕೆ ಹೋಗಿ ಅಲ್ಲಿನ ಅಡುಗೆನೂ ಎಲ್ಲ ಕಲ್ತಿದ್ದೀರಾ?
ಹಾಂ, ಅಲ್ಲಿನೂ ಮಾಡ್ತೀವಿ ರೀ.
ಹೌದಾ? Okay okay. ಸುಮಾರು ಇಪ್ಪತ್ತಾರು ವರ್ಷ ಅಲ್ಲೇ ಇದ್ರಾ?
ಹ್ಞೂ ರೀ. ಅವ್ರ ಜೊತೆಗೆ ಟ್ರಾನ್ಸ್ಫರ್ ಆಕತ್ತೆ ರೀ ನಾಲ್ಕು ವರ್ಷಕ್ಕೊಮ್ಮೆ ನಮಗೆ.
ಹಾಂ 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 ಹಾಂ
ಈರುಳ್ಳಿ.
ಮತ್ತೆ ಏನೆಲ್ಲ ಸ್ಪೆಷಲ್ ಆಗಿ ಮಾಡ್ತೀರಾ ಉತ್ತರ ಕರ್ನಾಟಕ ಅಂದ್ರೆ?
ಉತ್ತರ ಕರ್ನಾಟಕದ್ರು ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ.
ಹ್ಮ್ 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 ಸುಮಾರು ಚಟ್ನಿ ಪುಡಿಗಳು, ಪಲ್ಯಗಳು.
ಹಾಂ, ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ ರೀ.
ಹ್ಮ್ ಹ್ಮ್
ಆಮೇಲೆ ನು ಗುರಳ್ಳು ಪುಡಿ, ಶೇಂಗಾ ಚಟ್ನಿ.
ಹ್ಮ್ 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 ತುಂಬಾ ಉತ್ತರ ಕರ್ನಾಟಕ ಅಂದ್ರೆ ನಮ್ಗೆ ನಮ್ಗೆಲ್ಲ ಅಂದ್ರೆ ಇಲ್ಲಿನವ್ರಿಗೆ ನೆನ್ಪು ಬರೋದೇ ಹೋಳಿಗೆಗಳು, ಚಟ್ನಿ ಪುಡಿಗಳು, ಅದೆಲ್ಲ ಜಾಸ್ತಿ.
ಹಾಂ ಹಾಂ, ಚಟ್ನಿ ಪುಡಿಗಳು ರೀ, ತೆಳ್ಳನ ರೊಟ್ಟಿ, ಸಜ್ಜೆ ರೊಟ್ಟಿ.
ರೊಟ್ಟಿ ತುಂಬಾ.
ಹ್ಞೂ ರೀ.
ಹಾ, ಮನೇಲಿ ರೊಟ್ಟಿ ಜಾಸ್ತಿ ಮಾಡ್ತೀರಾ?
ನ ಹ್ಞೂ, ರೊಟ್ಟಿನೂ ಮಾಡ್ತೀವಿ ರೀ, ಚಪಾತಿನೂ ಮಾಡ್ತೀವಿ ರೀ.
ಹ್ಮ್ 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 ಸೊ ಜೋಳದ ರೊಟ್ಟಿ ಎಲ್ಲ ಯಾವಾಗ ಒಂದಿನ ಅಂದ್ರೆ ದಿನ?
ಹ್ಞೂ ರೀ. ಒಂದು ದಿವಸ ಒಂದು ದಿವ್ಸ ಜೋಳದ ರೊಟ್ಟಿ ರೀ, ಒಂದು ದಿವ್ಸ ಚಪಾತಿ ಮಾಡ್ತೀವಿ ರೀ.
ಹ್ಮ್ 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 ಇದಿವಾಗ ನೀವೇನಾದ್ರು ಕರ್ದಿ ಏನಂತ ಹೇಳಿದ್ರಿ ಇದಕ್ಕೆ ಹೆಸರು?
ಉದುರು ಜ ಇದು ರೀ, ಹಾಂ, ಉದುರು ಜುನ್ಕಾನು ಹೇಳ್ತಾರೆ, ಹಿಟ್ಟಿನ ವಡೆನೂ ಅಂತಾರೆ.
ಉದುರು ಜುಣ್ಕ ಅಂತಾನೂ ಹೇಳ್ತೀಯ ಹೇಳ್ತಾರೆ. ಹ್ಮ್ ನೀವು ಕ ಕೊರ್ದಿಟ್ಟು ಅಂದ್ರಲ್ಲ, ಅದೇನದು ಕೊರ್ದಿಟ್ಟು ಅಂದ್ರೆ?
ಕೊರೆದಿಟ್ಟು. ಹ್ಞೂ, ಅದೇ ಕೊರೆದಿಟ್ಟಂದರೆ ಇದಕ್ಕೆಲ್ಲ ಹಾಕಿ ತಾಟಿನಲ್ಲಿ ಹಾಕಿ ಕೊರಿದು.
ಹ್ಮ್ ಹ್ಮ್ ಕೊರಿಯೋದು ಅಂತೀರಾ?
ಹ್ಞೂ ರೀ.
ಕೊರಿಯೋದು ಅಂದ್ರೆ ಏನು ಆಕ್ಚುಲಿ?
ಕೊರಿದು ಅಂದರೆ ತಾಟಿಗೆ ಹಾಕಿ ಕಟ್ ಮಾಡೋದು ರೀ.
ಹ್ಮ್ ಹ್ಮ್ ಓ, ಅದಕ್ಕೆ ಕೊರಿಯೋದು, ಹಾಗಾಗಿ ಕೊರ್ದಿಟ್ಟು ಅಂತ.
ಹಾಂ ಹ್ಞೂ, ಕೊರೆದಿಟ್ಟು.
ಹ್ಮ್ ಹೆಸರೇ ಚೆನ್ನಾಗಿದೆ, ಏನೋ ಒಂಥರ ಸ್ಪೆಷಲ್ ಆಗಿದೆ, ಅದಕ್ಕೆ ಕೇಳಿದೆ.
ಹ್ಞೂ,
ಓಕೆ, ಇದು ಚ ಹುರಿಬೇಕಾ ಇದು ಚೆನ್ನಾಗಿ?
ಸ್ವಲ್ಪ ಬೆಂದ್ಬೇಕು ರೀ ಈರುಳ್ಳಿ.
ಹ್ಮ್ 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 ಓಕೆ ಓಕೆ ಈಗ ಈರುಳ್ಳಿ ಚೆನ್ನಾಗಿ ಹುರಿದಾಗಿದೆ, ಹುರಿತಾ ಇದ್ದೀರಾ ಅಲ್ವಾ?
ಹ್ಞೂ ರೀ, ಹ್ಞೂ ರೀ, ಆಯ್ತು ರೀ.
ಆಯ್ತಾ? ಓಕೆ, ಇನ್ನೇನು ಹಾಕೋದು?
ಹುಂಚಿ ಹುಳಿ ಹಾಕ್ಬೇಕು ರೀ.
ಹುಣಸೆ ಹುಳಿನ ನೆನೆಸಿದ್ದೀರಾ ಅಲ್ವಾ?
ನೆನೆಸಿ ತೊಗೊಂಬಂದೀವಿ ರೀ.
ಓಕೆ.
ಹ್ಞೂ,
ಮಗಳು ಎಲ್ಲಿ ಕೆಲ್ಸಕ್ಕೆ ಹೋಗೋದು?
ಜಕ್ಕೂರ್ಲೆ
ಹ್ಮ್ ಹ್ಮ್ ಯಾವ್ದು ಕಂಪನಿಯಲ್ಲಿ ಎಲ್ಲಿ ಕೆಲಸ ಮಾಡ್ತಾಳಾ?
ಅವ್ರು. ಹ್ಞೂ ರೀ.
ಹ್ಮ್ ಅಳಿಯನೂ ಕೆಲಸದಲ್ಲಿದ್ದಾರಾ?
ಹಳೆಯ ಸಿವಿಲ್ ಇಂಜಿನಿಯರ್.
ಹೌದಾ?
ನೀರು ಕೊಡಿರಿ.
ಸೊ ಬೆಳಿಗ್ಗೆ ಇದು ತಿಂಡಿಗೆಲ್ಲ ಏನ್ ಮಾಡ್ತೀರಾ ಮನೇಲಿ?
ಚಪಾತಿ ರೀ, ತರಕಾರಿ ಪಲ್ಯಗಳು.
ಹ್ಮ್ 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 ಹಾ, ಉತ್ತರ ಕರ್ನಾಟಕ ಶೈಲಿ ಅಂದ್ರೆ ಸ್ವಲ್ಪ ಪ ಹಸಿ ತರಕಾರಿಗಳು, ಪಲ್ಯಗಳೆಲ್ಲ ಜಾಸ್ತಿ ಅಲ್ವಾ?
ಹ್ಞೂ ರೀ. ಹಸಿ ತರಕಾರಿ. ಹ್ಞೂ ರೀ, ಹಸಿ ತರಕಾರಿ, ಈರುಳ್ಳಿ ಪಲ್ಯ, ತಪ್ಪಲು ಪಲ್ಯ ರೀ.
ಹ್ಮ್ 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 ಹ್ಮ್
ಅದಕ್ಕೆ ಸಲಾದ್ಗಳು, ಇದು ಮೂಲಂಗಿ ಪಚಡಿ ಅವೆಲ್ಲ ಮಾಡ್ತೀವಿ ರೀ.
ಹ್ಮ್ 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 ಸೊ ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಸಿಗುತ್ತಾ ನಿಮ್ಗೆ? ಚಟ್ನಿ ಪುಡಿಗೆ ಎಲ್ಲ ಬೆಂಗಳೂರಲ್ಲಿ ಸಿಗತ್ತೆ?
ಸಿಗುತ್ತೆ ರೀ, ಎಲ್ಲ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗುತ್ತೆ ರೀ. ನಾವು ಊರಿಗೆ ಹೋದಾಗ ತೊಗೊಂಡು ಬರ್ತೀವಿ ರೀ.
ಹ್ಮ್ ಹ್ಮ್ ತಗೊಂಬರ್ತೀರಾ?
ಹ್ಞೂ,
ಹ್ಮ್ ಹ್ಮ್ ಅಲ್ಲೆಲ್ಲ ಗದ್ದೆಗಳೆಲ್ಲ ಇದೆಯಾ ಆ ಥರ? ಅಂದ್ರೆ ಬೆಳಿತೀರಾ?
ಬೆಳಿತೀವಿ ರೀ.
ಹ್ಮ್ ಹ್ಮ್ ಏನ್ ಬೆಳಿತೀರಾ?
ಜೋಳ ಬೆಳಿತೀವಿ ರೀ, ಗೋಧಿ ಬೆಳಿತೀವಿ, ನವಣಕ್ಕಿ ಬೆಳಿತೀವಿ.
ಹ್ಮ್ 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 ಹೌದಾ?
ಹ್ಞೂ ರೀ.
ಓಕೆ. ಎಲ್ಲಿ ನಿಮ್ಮ ತಾಯಿ ಮನೆ ಸೈಡಾ ಮನೆಯವರ ಮನೆಯವ್ರ ಸೈಡ್?
ನಮ್ಮ ತಾಯಿ ಸೈಡು ಬ ಬೆಳಿತಾರೆ ರೀ.
ಹ್ಮ್ ಹ್ಮ್
ಹ್ಞೂ,
ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲೇ ಬೆಳೆದಿದ್ದು, ನಮ್ಮ ಹೊಲದಲ್ಲೇ ಬೆಳೆದಿದ್ದು ಅಂತ ತಿನ್ನೋದು ಖುಷಿನೇ ಬೇರೆ ಅಲ್ವಾ?
ನಮ್ಮದಲ್ಲೇ ಬೆಳೆದದ್ದು ಚೆನ್ನಾಗಿ ಚೆನ್ನಾಗಿರುತ್ತೆ ರೀ.
ಹ್ಮ್ ಹೌದಾ?
ಜೋಳ ಎಲ್ಲ ಅಲ್ಲಿಂದ ತರ್ತಾರೆ.
Okay okay. ಇದೇನಿದು ಚೆನ್ನಾಗಿ ಕುದಿಬೇಕಾ ಈಗ?
ಹ್ಞೂ ರೀ, ಸ್ವಲ್ಪ ಐದೇ ನಿಮಿಷ. ಹ್ಞೂ, ಇದಕ್ಕೆ ಹಸಿ ಖಾರ ಕೊಡಿರಿ.
ಇನ್ನೇನೋ ಹಾಕಕ್ಕಿದ್ಯಾ?
ಯಾವುದು ಖಾರ?
ಹಸಿ ಹಸೆ ಖಾರ.
ಇದು ಚಟ್ನಿ ಮಾಡಿದ್ದೀರಲ್ಲ, ಇದಕ್ಕೆ ಏನಂತೀರಾ ನೀವು?
ಹ್ಞೂ ರೀ, ಚಟ್ನಿ ಮಾಡಿ ಹಸೆ ಖಾರ ಅಂತೀವಿ ರೀ.
ಹಸಿ ಖಾರ ಅಂತೀರಾ? ನಾನು ನೋಡ್ತಾ ಇದ್ದೆ ಎಲ್ಲಿ ಮೆಣಸಿನ್ಕಾಯಿ ಏನು ಇಟ್ಟೇ ಇಲ್ವಲ್ಲ ಅಂತ.
ಹ್ಞೂ
ಸೊ ಇದು ಒಂದ್ಸತಿ ಚಟ್ನಿ ರೆಡಿ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಎಲ್ಲ ಮಾ ಒಂದು ಚಟ್ನಿ ಮಾಡ್ಕೊಂಡಿದ್ದೀರಾ.
ಹಾಂ, ಒಂದು ವಾರ ಆಗುತ್ತೆ ರೀ ಇದು. ಫ್ರಿಜ್ಜಲ್ಲಿ ಇಟ್ಕೋಬೋದು ರೀ.
ಇದು ಇದು ಈ ಮಾಡಿರೋ ಮಾಡ್ತಾ ಇದ್ದೀರಲ್ಲ, ಇದು ಒಂದು ವಾರ ಇರುತ್ತಾ?
ಹಾಂ, ಒಂದು ವಾರ ಇರುತ್ತೆ ರೀ.
Okay okay. ಹ್ಮ್.
ಈಗ ಅರ್ಶಿಣ ಪುಡಿ ಕೊಡಿರಿ.
ಅಂದ್ರೆ ಇದು ಇವಾಗ ಬೇರೆ ಯಾವ್ದಾದ್ರು ಹಾಗೆ ತಿನ್ನೋ ತಿಂಡಿ ತರನಾ ಅಥವಾ ಬೇರೆ ರೊಟ್ಟಿಗೆ ಎಲ್ಲ ಮುಡಿಸ್ಕೊಂಡು ತಿಂತೀರಾ? ಯಾವ ತರ ಇದು ನಂಚ್ಕೊಂಡು ತಿನ್ನೋದಾ?
ನಂಚ್ಕೊಂಡು ತಿನ್ಬೋದು ರೀ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ರೊಟ್ಟಿ ಜೊತೆಗೆ ಹೊಲಕ್ಕೆ ಹೋಗ್ತಾರಲ್ಲ ರೀ, ಅವಾಗ ತೊಗೊಂಡು ಹೋಗ್ತಾರೆ ರೀ.
ಹ್ಮ್ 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 ಇದು ಸ್- ಒಂಥರ ಹಳೆ ಅಡ್ಗೆನಾ? ಯಾಕಂದ್ರೆ ಜುಣ್ಕದ ವಡೆ ಎಲ್ಲ, ಉದ್ರ ಜುಣ್ಕ ಎಲ್ಲ ಸ್ವಲ್ಪ ಮುಂಚೆಲ್ಲ ಮಾಡ್ತಾ ಇದ್ರಲ್ವಾ, ಅದೇ ತರನೇ ಇದು.
ಹಳೆ ಅಡುಗೆ. ಹ್ಞೂ ರೀ, ಮಾಡ್ತಾಯಿದ್ರಿ. ಹ್ಞೂ ರೀ, ಹ್ಞೂ ರೀ.
ಇದೇ ಶೈಲಿನ ಅಥವಾ ಅದ್ರಲ್ಲಿ ಏನಾದ್ರು ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡಿದ್ದೀರಾ?
ಸ್ವಲ್ಪ ಅದೇ ಥರ ರೀ ಸ್ವಲ್ಪ.
ಇದೇನಾ? ಅದೇನಾ?
ಹ್ಞೂ ರೀ.
ಓಕೆ ಓಕೆ. ಇದು ಚೆನ್ನಾಗಿ ಕುದಿಬೇಕಾ ಹೇಗೆ?
ಆಯ್ತು ರೀ, ಉಪ್ಪು ಕೊಡಿರಿ.
ಹ್ಮ್. ಮತ್ತೆ ನೀವೇನ್ ಮಾಡ್ಕೊಂಡು ಮ್ಯಾಮ್ ಮನೇಲಿ ಅಡುಗೆ ಎಲ್ಲ ನೀವೇ ಬ್ಯುಸಿ ಇದ್ದೀರಾ, ಬೇರೆ ಇನ್ನೇನ್ ಮಾಡ್ತೀರಾ?
ಹಾಂ, ಹ್ಞೂ ರೀ. ಬೇರೆ ಏನಿಲ್ಲ ರೀ, ನಾವು ಅದೇ ಈಗ ವಾಕಿಂಗ್ ಹೋಗ್ತೀವಿ ರೀ ಬೆಳಗ್ಗೆ ಸಾಯಂಕಾಲ.
ಹ್ಮ್ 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 ಹ್ಮ್
ಮತ್ತು ಮಕ್ಕಳು ಬರ್ತಾರೆ.
ಹ್ಮ್ ಏನ್ ಬೇಕು?
ಬೆಲ್ಲ ಕೊಡಿರಿ.
ಸೊ ಮಕ್ಕಳಿಗೆ ಅಡುಗೆ ಮಾಡೋದು, ಬಾಕ್ಸಿಗೆಲ್ಲ ಮಾಡೋದು, ಊಟ ಎಲ್ಲ ತಗೊಂಡು ಹೋಗ್ತಾರಾ?
ಹ್ಞೂ ರೀ, ಬಾಕ್ಸಿಗೆ ಬಾಕ್ಸಿಗೆ ಕಟ್ಟು. ಹಾಂ, ಊಟ ತೊಗೊಂಡು ಹೋಕ್ಕಾರ್ರಿ ಇಬ್ಬರು.
ಹ್ಮ್ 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 ಹ್ಮ್. ಸೊ ಖಾನಾವಳಿ ಎಲ್ಲ ನೋಡಿದ್ದೀರಾ?
ಹಾಂ, ಖಾನಾವಳಿ ನೋಡ್ತೀವಿ ರೀ, ನಾನು ತಪ್ಪಿಸ್ಲಾರ್ದಂಗೆ ನೋಡ್ತೀನಿ ರೀ.
ಹ್ಮ್ ಹ್ಮ್. ಹೌದಾ?
ಹ್ಞೂ ರೀ.
Okay okay. ಹೇಗನ್ನಿಸ್ತು ಅಡುಗೆಗಳೆಲ್ಲ ಮಾಡಿದ್ದು?
ನನಗೆ ಭಾಳ ಚೆನ್ನಾಗಿದೆ ರೀ.
ಹೌದಾ?
ಹ್ಞೂ ರೀ,
ಓಕೆ ಓಕೆ. ನೀವು ಆ ಥರ ಹೇಳಿದ್ರೆ ನಮಗೆ ತುಂಬ ಖುಷಿ ಆಗತ್ತೆ.
ಹ್ಞೂ ರೀ,
ಯಾಕಂದ್ರೆ ಎಷ್ಟೋ ಜನ ಅದನ್ನ ನೋಡ್ಬಿಟ್ಟು ಹೊಸ ಹೊಸ ನಿಮ್ಗೇನು ಅಡುಗೆ ಹೇಳ್ಕೊಡೋದು ಬೇಡ, ಹೊಸದಾಗಿ ಕಲಿಯೋರಿಗೆ ಎಲ್ಲ ಹೊಸದೆಲ್ಲ ರೆಸಿಪಿನ ಟ್ರೈ ಮಾಡಿದ್ದೀರಾ ನೋಡಿ?
ಹ್ಞೂ ರೀ. ಕಲಿಯೋರಿಗೆ. ಹಾಂ, ಏನು ಮಾಡಿಲ್ಲ ರೀ ನಾನು.
ಮಾಡಬೇಕು ಇನ್ನು.
ಮಾಡ್ಬೇಕು.
ಸೊ ಅಂತೂ ನೋಡಿ ಇವತ್ತು ನೀವೇ ಅಡುಗೆ ಮಾಡಿ ತೋರ್ಸೋಣ ಅಂತ ಬಂದಿದ್ದೀರಾ.
ಹ್ಞೂ ರೀ, ಮಾಡ್ತಾರೆ. ಬಂದಿದ್ದೇವೆ ರೀ, ಅವಕಾಶ ಸಿಕ್ಕಿದ್ದಕ್ಕೆ ಬಂದೀವಿ ರೀ.
ಹ್ಮ್ ಹ್ಮ್.
ಹ್ಞೂ, ನೀರು ಕೊಡಿರಿ.
ಓಕೆ. ಸೊ ಬೇರೆ ಕಾರ್ಯಕ್ರಮಗಳು ನೋಡ್ತೀರಾ ನಮ್ಮ ಬಸವ ವಾಹಿನಿಯಲ್ಲಿ?
ಹಾಂ, ವಚನ ನೋಡ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್. ನೀವು ಅದೇ ತತ್ವವನ್ನ ಅಂದ್ರೆ ಆ, ಪಾಲಿಸ್ತೀರಾ ಅಥವಾ ಬಸ BASAVANNAನವ್ರ ಬಗ್ಗೆ ಎಲ್ಲ?
ಹ್ಞೂ ರೀ,
ಹ್ಮ್ ಹ್ಮ್. ಹೇಗನ್ಸುತ್ತೆ ನಿಮ್ಗೆ ಅವರ ತತ್ವ ಬ ಹ್ಮ್ ಹ್ಮ್.
ನಮ್ಗೆ ಭಾಳ ಚಲೋ ಐತ್ರಿ.
ವಾಹಿನಿ ಬಗ್ಗೆ ಕೂಡ. ಮತ್ತೆ ನಾನು ಕೇಳ್ತಾ ಇರೋದು ಇವಾಗ BASAVANNAನವರ ತತ್ವದ ಬಗ್ಗೆ ಏನಾದ್ರು ಅಂದ್ರೆ ಈಗೆಲ್ಲ ಹೆಚ್ಚಿನವ್ರಿಗೆ ನಾನು ಹೇಳ್ತಾ ಇರೋದು ಗೊತ್ತಿಲ್ಲ ತುಂಬಾ ಜನಕ್ಕೆ.
ಏ ಹ್ಞೂ, ಹೌದು ರೀ.
ನಾವೇನೋ ಶಾಲೆಯಲ್ಲಿ ಈಗ ಓದಿರ್ತೀವಿ, ಅದು ಒಂದು ವಚನ ಮುಗ್ದೋಗ್ಬಿಟ್ಟಿರುತ್ತೆ.
ವಚನ ಹೌದು.
ಆದ್ರೆ ಅದರಲ್ಲಿ ಆ ತತ್ವದ ಬಗ್ಗೆ ಏನಾದ್ರೂ ನಿಮ್ಗೆ ಏನ್ ಅನ್ನಿಸ್ತು? ಅಂದ್ರೆ ಸ್ತ್ರೀ ಸಮಾನತೆ ಬಗ್ಗೆ ಆಗ್ಲಿ, ಹ್ಮ್, ವಿವಾಹದ ಬಗ್ಗೆ ಎಲ್ಲ ಹೇಳಿದ್ರು.
ಸ್ತ್ರೀ ಸಮಾನತೆ ಅವರು ಅಂಥ ಜಾತಿ ಇವನ್ ಮಾಡಿಲ್ಲ ರೀ BASAVANNA. ಹಾಂ, ಭೇದ ಭಾವ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಎಲ್ಲರೂ ಒಂದೇ ಅಂತ ತಿ ಹೋಗ್ರಿ, ಜಾತಿ ಮತ ಭೇದವಿಲ್ಲ ಅಂತ ಹೇಳ್ಯಾರ.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ಹೌದು, ಅದೆಲ್ಲ ಯಾ- ಆವಾಗಿನ ಕಾಲದಲ್ಲೇ ಅದನ್ನೆಲ್ಲ ಹೇಳಿದ್ರಲ್ವಾ, ಜಾತಿಯನ್ನ ಒಂದೇ ಜಾತಿ ಮಾನವ ಕುಲ ಅಂತ ಹೇಳಿದ್ರು.
ಹೇಳಿದ್ರಿ. ಹೌದು ರೀ, ಹೌದು ರೀ. ಒಂದೇ ಜಾತಿ, ಹಾಂ, ಮಾನವ ಕುಲ. ಹೌದು ರೀ, ಹೌದು.
ಹ್ಮ್. ಸೊ ಅದೇ ತತ್ವದಲ್ಲೇ ಬಂದವರ ನೀವು ಮನೇಲೆಲ್ಲ ಅದೇ ತರನೇ ಮಾಡೋದಾ?
ಹ್ಞೂ ರೀ, ಹ್ಞೂ ರೀ.
Okay okay.
ಇದೇನಿದು ಆಯ್ತಾ? ಇನ್ನೇನು ಹಾಕೋದಿದೆ?
ಹಾಂ, ಇದು ಆಯ್ತು ರೀ. ಇನ್ನೇ ಹಿಟ್ಟು ಕೊಡಿರಿ ಅದು.
ಓಕೆ. ಇದಿವಾಗ ನನಗೆ ಒಬ್ರು ಖಾನಾವಳಿಯಲ್ಲಿ ಮಾಡಿದ್ರು, ಬರೀ ಕಡಲೆ ಹಿಟ್ಟು ಉಪಯೋಗಿಸಿದ್ರು ಅಂತ ಅನ್ಸತ್ತೆ ನನಗೆ.
ಹೌದು ರೀ, ಅದರಲ್ಲಿ ಮಾಡ್ತಾರೆ ರೀ.
ಅದರಲ್ಲೂ ಮಾಡ್ತಾರಾ? ಇದಿವಾಗ ನೀವು ಒಂದು ಸ್ವಲ್ಪ ಬೇರೆ ರುಚಿ ಅಂತ ಅಥವಾ ಎರಡೂ ವೆರೈಟಿ ಮುಂಚಿಂದನೂ ಮಾಡ್ತಾ ಇದ್ರು.
ಹೌದು, ಮಾಡ್ಬೋದು ರೀ.
ಕಡಲೆ ಹಿಟ್ಟಲ್ಲೂ ಮಾಡ್ಬೋದಾ? ಬರೀ ಕಡಲೆ ಹಿಟ್ಟಲ್ಲೂ?
ಬರೀ ಕಡಲೆ ಹಿಟ್ಟಿಂದು ಮಾಡಿದರೆ ಸ್ವಲ್ಪ ಇದು ಅಂತ ಹೆಸರು ಕಾಳು ಒಳ್ಳೇದು ಅಂತ ಮಾ ಹ್ಞೂ ರೀ.
ಹ್ಮ್ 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 ಕರೆಕ್ಟ್. ಓಕೆ.
ಹಾಂ,
ಹೌದು, ಹೆಸರು ಹಿಟ್ಟು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ತುಂಬ ಒಳ್ಳೆಯದು ರೀ.
ಸೊ ಕಡಲೆ ಹಿಟ್ಟಿಗಿಂತ ಅದ್ರ ಜೊತೆ ಒಂದು ಇನ್ನೊಂದು ವೇರಿಯೇಷನ್ಸಲ್ಲಿ ಅಂತ ಹೇಳಿ ನೀವು ಮಾಡ್ತಾ ಇದ್ದೀರಾ.
ಹ್ಞೂ, ಹೆಸರು ಕಾಳು. ಹ್ಞೂ ರೀ.
ಹ್ಮ್. ಅದು ಕುದಿವಾಗಲೇ ಇದನ್ನ ಹಾಕ್ಕೊಳ್ಳೋದಾ?
ಹ್ಞೂ ರೀ, ಹಿಟ್ಟು ಹಾಕ್ಬೇಕು ರೀ ಈಗ.
ಹ್ಮ್ ಹ್ಮ್ ಹ್ಮ್. ಬೇರೆ ಏನಾದರೂ ಹಿಟ್ಟು ಹಾಕ್ಬೋದಾ ಇದಕ್ಕೆ? ಜೋಳದ ಹಿಟ್ಟು ಆ ಥರ ಎಲ್ಲ?
ಹ್ಞೂ, ಜೋಳದ ಹಿಟ್ಟು ಮ ಹಾಕಿದರೆ ಮುದ್ದೆ ಅಂತ ಆಗುತ್ತೆ ರೀ, ಖಾರದ ಮುದ್ದೆ ಅಂತ.
ಹ್ಮ್ ಹ್ಮ್. ಓಕೆ, ಸೇಮ್ ಎಲ್ಲ ಇದೇ ಮಾಡೋದಾ?
ಹಾಂ, ಸೇಮ್ ಇದೆ ರೀ.
ಓಕೆ. ಎಲ್ಲ ಪದಾರ್ಥ ಇದನ್ನೇ ಇಟ್ಕೊಂಡು ಜೋಳದ ಹಿಟ್ಟು ಹಾಕಿದ್ರೆ ಖಾರದ ಮುದ್ದೆ.
ಹಾಂ, ಖಾರದ ಮ ಅಕ್ಕಿ ಹಿಟ್ಟು ಹಾಕಿದರೆ ಅಕ್ಕಿ ಹಿಟ್ಟಿನ ಮುದ್ದೆ ಆಗುತ್ತೆ ರೀ.
ಹಾ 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 ಓಕೆ. ಅಂದ್ರೆ ಅದು ಮುದ್ದೆ ತರ ನಾವು ಇಲ್ಲಿ ರಾಗಿ ಮುದ್ದೆ ಮಾಡ್ತೀವಲ್ಲ ಆ ಥರ.
ಜೋಳದ ಹಿಟ್ಟು ಹಾಂ, ಅದೇ ಥರ ಆಗಲ್ಲ ರೀ, ಸ್ವಲ್ಪ ಮೀಡಿಯಮ್ ಆಗುತ್ತೆ ರೀ.
ಹ್ಮ್. ಹೌದಾ?
ಹ್ಞೂ ರೀ,
ಓಕೆ ಓಕೆ. ನಮಗೊಂದು ಬೇಸಿಕ್ ಆಗಿ ಅಂದ್ರೆ ಏನೆಲ್ಲ ಪದಾರ್ಥ ಅಂತ ಗೊತ್ತಿದ್ರೆ ಒಂದ್ ನಾಲ್ಕೈದು ವೆರೈಟಿ ಇದ್ರಲ್ಲೇ ಮಾಡ್ಕೊಂಡ್ಬಿಡ್ಬೋದೇನೋ ಅಲ್ವಾ?
ಗೊತ್ತಿದ್ದು. ಹಾಂ, ಮಾಡ್ಬೋದು ರೀ, ಮಾಡ್ಬೋದು ರೀ.
ಹ್ಮ್ ಹ್ಮ್ ಹ್ಮ್. ಸೊ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ತಾ ಇರೋದು.
ನೋಡಿಕೊಂಡು ಅದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ಬೇಕು ರೀ.
ಹ್ಮ್ ಹ್ಮ್ ಹ್ಮ್. ಸೊ ಆ ಥರ ಜೋಳದ ಹಿಟ್ಟು ಎಲ್ಲ ಮಾಡ್ತೀರಾ ಮನೇಲಿ ಮುದ್ದೆ ಎಲ್ಲ?
ಹಾಂ, ನಾವು ಜೋಳ ಮಾಡ್ತೀವಿ ರೀ, ಖಾರದ ಮುದ್ದೆ ಅಂತ ಮಾಡ್ತೀವಿ ರೀ, ಅಕ್ಕಿ ಹಿಟ್ಟಿಂದು ಮಾಡ್ತೀವಿ ರೀ.
ಹ್ಮ್ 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 ಹ್ಮ್.
ಇದೇ ಥರ ರಾಗಿ ಹಿಟ್ಟಿಂದು ಮಾಡ್ಕೊಬೋದು ರೀ.
ಓ, ರಾಗಿ ಹಿಟ್ಟು ಹಾಕ್ಬೋದಾ?
ಹಾಂ, ರಾಗಿ ಹಿಟ್ಟು ಹಾಕಿದ್ರೆ ಖಾರದ್ದು ಇದಾಗುತ್ತೆ ರೀ ಅಷ್ಟೇ.
Okay okay. ಹ್ಮ್ ಹ್ಮ್. So ಈ ಮ್- ಇದೇ ಪದಾರ್ಥ ಉಪಯೋಗಿಸ್ಕೊಂಡು ರಾಗಿದು ಇವಾಗ ಯೂಶಲಿ ರಾಗಿ ಮುದ್ದೆ ಅಂದ್ರೆ ಅದಕ್ಕೆ ಏನು ಹಾಕೋಲ್ಲ.
ಹಾಂ, ಇದೇ ಪ ಹ್ಞೂ ರೀ. ಹಾಂ, ಹಾಕಲ್ಲ ರೀ.
ಸೊ ನೀವ್ ಹೇಳೋದು ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಅದೊಂಥರ ಮಸಾಲೆ ಥರ ಎಲ್ಲ ಬಂದು ಚ- ಒಂಥರ ರುಚಿ ಚೆನ್ನಾಗಿರುತ್ತೆ.
ಹಾಂ, ಮಾ ಅದೊಂಥರ ಮಸಾಲೆ. ಹ್ಞೂ ರೀ, ರುಚಿ ಬರುತ್ತೆ, ಅದು ಚೆನ್ನಾಗಿರುತ್ತೆ ರೀ.
ಆ, ಇದು ಮುಗೀತಾ ಅಥವಾ ಇನ್ನೂ ಚೆನ್ನಾಗಿ ಕಲಿಸ್ಬೇಕಾ ಅದು ಹೇಗೆ?
ಹ್ಞೂ, ಸಾಕು ರೀ. ಒಂದು ಐದು ನಿಮಿಷ ಸ್ಟೀಮಲ್ಲಿ ಇಡ್ಬೇಕು ರೀ.
ಹ್ಮ್ ಹ್ಮ್. ಹೌದಾ?
ಹ್ಞೂ,
ಓಕೆ. ಐದು ನಿಮಿಷ ಬೇಯಿಸ್ಬೇಕು ಅಲ್ಲೇ ಒಲೆ.
ಬೇಯಿಸ್ಬೇಕು ರೀ.
ಓಕೆ. ಈಗ ತಣ್ಣಗಾಗಿದೆಯಾ?
ತಣ್ಣಗಾಗಿದೆ ರೀ.
ಓಕೆ, ಈಗೇನು ಮಾಡೋದು?
ತಾಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹುರಿಬೇಕು ರೀ.
ಹ್ಮ್ ಹ್ಮ್. ಓಕೆ.
ತಾಟು ಕೊಡಿರಿ.
ಹ್ಮ್ ಹ್ಮ್. ತಟ್ಟೆಗೆ ಎಣ್ಣೆ ಹಚ್ಚದಾ?
ಹ್ಞೂ ರೀ, ಸ್ವಲ್ಪ.
ಇದಿವಾಗ ನೀವು ಹೇಳೋದು ಇದು ಒಂದು ವಾರ ಎಲ್ಲ ಇಟ್ಕೊಂಡು ತಿನ್ಬೋದು ಅಂತ ಹೇಳಿದ್ರಲ್ಲ?
ಹಾಂ, ನಾವು ಹೊಲಕ್ಕೆ ಒಯ್ಬೋದು ರೀ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ದೂರ ಪ್ರಯಾಣ ಇದ್ದರೆ ಒಯ್ಬೋದು ರೀ.
ಹ್ಮ್ ಹ್ಮ್ ಹ್ಮ್. ಈಗ ಟ್ರೈನಲ್ಲಿ ಎಲ್ಲೋ ಹೋಗ್ಬೇಕು ಅಂದ್ರೆ ರೊಟ್ಟಿ ಜೊತೆನೋ ಚಪಾತಿ ಜೊತೆನೋ?
ಹಾಂ, ಟ್ರೈನಲ್ಲಿ ಹಾಂ ಪ್ರಯಾಣ ಮಾಡ್ಬೇಕಾದ್ರೆ ಹಾಂ ರ ಚಪಾತಿ ಜೊತೆಗೆ, ಸಜ್ಜೆ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ ಬರುತ್ತೆ ರೀ ಇದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. Okay okay. ನೀವು ಬೆಂಗಳೂರಿಗೆ ಹತ್ತು ವರ್ಷ ಆದರೂ ನೀವು ಉತ್ತರ ಕರ್ನಾಟಕ ಭಾಷೆ ಬಿಟ್ಟಿಲ್ಲ ನೋಡಿ, ಚೆನ್ನಾಗಿ ಮಾತಾಡ್ತೀರಾ.
ಇಲ್ಲ ರೀ.
ಅದೇನಾ ಮನೇಲೆಲ್ಲ ಮಾತಾಡೋದು?
ಹ್ಞೂ ರೀ, ನಾವು ಮನೆಯಲ್ಲಿ ಎಲ್ಲ ಅದೇ ರೀ, ನಮ್ಮ ಸಂಪ್ರದಾಯ ಅಲ್ಲ ರೀ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ನಾವು ಆ್ಯಕ್ಚುಲಿ ಏನದು ನಮ್ಮ ಭಾಷೆ, ಆ, ಏನದು ನಮ್ಮ ಆಚಾರ ವಿಚಾರಗಳನ್ನ ಬಿಡಬಾರ್ದು ಅಲ್ವಾ?
ಭಾಷೆ. ಹ್ಞೂ ರೀ, ನಮ್ಮ ಆಚಾರ ವಿಚಾರಗಳು. ಹ್ಞೂ ರೀ, ಬಿಡಬಾರ್ದು. ಹ್ಞೂ
ಹ್ಮ್ ಹ್ಮ್.
ಸೊ ಮಗಳು ಎಲ್ಲ ಅಡುಗೆ ಮಾಡ್ತಾಳಾ?
ಮಾಡ್ತಾಳೆ ರೀ, ಎಲ್ಲ ಮಾಡ್ತಾಳೆ.
ಹೇಳ್ಕೊಟ್ಟಿದ್ದೀರಾ?
ಹ್ಞೂ ರೀ.
ಹ್ಞೂ.
ಸ್ವಲ್ಪ ನೀರು ಕೊಡಿರಿ.
ಕೈಗೆ ಹಾಕ್ಕೊಂತೀರಾ?
ಹ್ಞೂ ರೀ.
ಕೈಗೆ ಹಾಕ್ತೀನಿ ರೀ. ಸ್ವಲ್ಪ ಇದು ತಟ್ಟೋದಕ್ಕಾ?
ಸ್ವಲ್ಪ ಸ್ವಲ್ಪ ಸಾಕು ಸಾಕು ರೀ.
ಹ್ಞೂ. ಈ ನೀರು ಹಾಕ್ಕೊಂಡ್ರೆ ಮತ್ತೆ ಹಾಳಾಗೋದಿಲ್ವಾ ಜಾಸ್ತಿ ಒಂದಿನ ಎಲ್ಲ ಇಡುವಾಗ?
ಏನಾಗಲ್ಲ ಏನಾಗಲ್ಲ ರೀ. ಸ್ವಲ್ಪ ಕೈಗೆ
ಹ್ಞೂ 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 ಹ್ಞೂ.
ಅಂಟ್ಕೋಬಾರ್ದಂತ ರೀ, ಅಷ್ಟೇ ರೀ.
ಓ, ಒಂಥರ ಏನದು ಈಗ ಬರ್ಫಿ ಎಲ್ಲ ಮಾಡುವಾಗ ಮಾಡ್ತೀವಲ್ಲ, ಸ್ವೀಟ್ ಮಾಡುವಾಗ.
ಹಾಂ, ಆ ಥರ. ಹ್ಞೂ ರೀ, ಆ ಥರ ರೀ.
ಹ್ಞೂ ಹ್ಞೂ ಹ್ಞೂ. ಬರ್ಫಿ ಎಲ್ಲ ಮಾಡ್ತೀರಾ ಮನೇಲಿ? ಸ್ವೀಟ್ ಎಲ್ಲ ಈ ಥರದ್ದೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮಾಡ್ತೇವೆ ರೀ.
ಹೌದಾ? ಆಯ್ತಾ ಇವಾಗ?
ಹಾಂ, ಆಯ್ತು ರೀ. ಎಳ್ಳು ಕೊಡಿರಿ.
ಮತ್ತೇನು ಬೇಕು? ಇದು ಹಸಿ ಎಳ್ಳೆ ಹಾಕೋದಾ?
ಹಾಂ, ಹಸಿ ಎಳ್ಳು ಹಾಕ್ಬೇಕು.
ಹ್ಞೂ. ಸೊ ಇದು ಮೇಲ್ಗಡೆ ಅದು ನೀವು ಮಾಡುವಾಗ ಎಳ್ಳೇನು ಹಾಕೋದು ಬೇಡವಾ?
ಹಾಂ, ಬ್ಯಾಡ್ರಿ ಬ್ಯಾಡ್ರಿ, ಸ್ವಲ್ಪ ಮೇಲೆ ಅಷ್ಟೇ ರೀ.
ಇದು ಸ್ವಲ್ಪ ಮೇಲೆ. ಹ್ಞೂ ಹ್ಞೂ ಹ್ಞೂ.
ಒಣ ಕೊಬ್ಬರಿ ಕೊಡಿರಿ.
ಜಾಸ್ತಿ ದಿನ ಇಡೋದ್ರಿಂದ ಕೊಬ್ಬರಿನೇ ಹಾಕಿದ್ರೆ ಸ್ವಲ್ಪ ದಿನ ಇರುತ್ತೆ ಅಂತ.
ಹ್ಞೂ ರೀ. ಕೊಬ್ಬರಿ ಹಾಕಲಿಲ್ಲ ಅಂದರೂ ಬರುತ್ತೆ ರೀ.
ಹ್ಞೂ. ಕೊಬ್ಬರಿ ಇದು ಆಪ್ಷನಲ್ಲು, ಬೇಡ ಅಂದರೂ ಪರವಾಗಿಲ್ವಾ?
ಹಾಂ, ಆಪ್ಷನ್ ಪರವಾಗಿಲ್ಲ. ಹ್ಞೂ ರೀ.
ಹ್ಞೂ.
ಕೊತ್ತಂಬರಿ ಹಾಕ್ಕೋಬೋದು.
ಕೊತ್ತಂಬರಿ ಸೊಪ್ಪು ಹಾಕೋಬೋದಾ?
ಹ್ಞೂ, ಸೊಪ್ಪು ಹಾಕ್ಕೋಬೋದು ರೀ. ಹ್ಞೂ ರೀ.
ಹ್ಞೂ ಹ್ಞೂ. ಕೊಬ್ಬರಿ ಇದ್ದರೆ ಒಂಥರ ರುಚಿ ಇರುತ್ತೆ ಬಿಡಿ ಅಲ್ವಾ, ಚೆನ್ನಾಗಿರುತ್ತೆ.
ರುಚಿ ಇರು ಹ್ಞೂ ರೀ, ಚೆನ್ನಾಗಿರುತ್ತೆ.
ಹ್ಞೂ. ಮತ್ತು ಎಳ್ಳು ತುಂಬ ಯೂಸ್ ಮಾಡ್ತೀರಲ್ವಾ ಉತ್ತರ ಕರ್ನಾಟಕದಲ್ಲಿ ಎಳ್ಳು?
ಹಾಂ, ಮಾಡ್ತೇವೆ ರೀ. ಎಳ್ಳು ಹೋಳ್ಗೆ ಅಂತ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಆಯ್ತಾ ಈಗ ಇನ್ನೇನು ಮಾಡೋದು?
ಹ್ಞೂ ರೀ. ಕಟ್ ಮಾಡ್ಬೇಕು ರೀ,
ಓಕೆ, ಒಂದು ಚಾಕು ತಗೊಂಡು ಕಟ್ ಮಾಡೋದಾ?
ಕಟ್ ಮಾಡ್ಬೇಕು ರೀ.
ಹ್ಞೂ ಹ್ಞೂ. ಹೇಳ್ದಂಗೆ ಈಗ ಮೈಸೂರು ಪಾಕೆಲ್ಲ ಮಾಡಿಬಿಟ್ಟು ಕಟ್ ಮಾಡ್ದಂಗೆ ಮಾಡಿಬಿಡೋದು.
ಹಾಂ, ಮಾಡ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಮೈಸೂರು ಪಾಕು ನಾವು ಕಡಲೆ ಪುಟಾಣಿದು ಮಾಡ್ತೀವಿ ರೀ.
ಹ್ಞೂ ಹ್ಞೂ. ಆ ಮೈಸೂರು ಪಾ ಸ್ವೀಟಾ ಅಥವಾ ಖಾರದ?
ಸ್ವೀಟ್ ಪುಟಾಣಿದು ಸ್ವೀಟ್ ರೀ, ಕರ್ದಂಟು ಅಂತಾರೆ ರೀ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಕರ್ದಂಟು, Okay okay.
ಹ್ಞೂ ರೀ. ಬೆಲ್ಲ ಹಾಕಿನೂ ಮಾಡ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ. ಕೊಬ್ಬರಿ ಹಾಕ್ಬಿಟ್ಟೆಲ್ಲ ಮಾಡ್ತಾರಲ್ಲ.
ಆಮೇಲೆ ಹಾಂ ಮಾಡ್ತೇವೆ ರೀ.
ಹ್ಞೂ. ನಾರ್ತ್ ಕರ್ನಾಟಕ ಕಡೆ ಬಂದಾಗ ಅಲ್ಲಿ ತಿಂದಿದ್ದೀನಿ ನಾನು, ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ ರೀ. ಹಾಂ, ಟೇಸ್ಟ್ ರೀ.
ಬೆಲ್ಲ ಹಾಕಿ ಮಾಡಬೇಕು.
ಹಾಂ, ಬೆಲ್ಲ ಹಾಕಿನೂ ಮಾಡ್ತೀವಿ ರೀ.
ಹ್ಞೂ ಹ್ಞೂ.
ಬೆಲ್ಲ ಹೆಲ್ತಿಗೆ ಒಳ್ಳೇದಲ್ಲ ರೀ,
ಹೌದು ಹೌದು, ಸಕ್ಕರೆಗಿಂತ ಬೆಲ್ಲ ಪರವಾಗಿಲ್ಲ.
ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು.
ಹೌದು.
ಹ್ಞೂ ರೀ.
ಆಯಿತಾ?
ಆಯ್ತು ರೀ.
ಇನ್ನೇನೀಗ ಟೇಸ್ಟ್ ಮಾಡೋದನ್ನ?
ಅದು ಹ್ಞೂ ರೀ.
ಓಕೆ. ಸೊ ರೊಟ್ಟಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ?
ಹ್ಞೂ ರೀ.
ಮನೆಯಲ್ಲೇ ಮಾಡಿದ್ದಾ?
ಮನೆಯಲ್ಲೇ ಮಾಡಿದ್ದೀವಿ ರೀ.
ಹೌದಾ? ಎಲ್ಲ ಸಾಫ್ಟ್ ಮಾಡುತ್ತಲ್ಲ ಈ ಥರ ಕ್ರಿಸ್ಪಿ ಹೇಗೆ ಮಾಡಿದ್ರಿ?
ಸಾಫ್ಟು ಮಾಡ್ತೀವಿ ರೀ. ಇದನ್ನು ಒಲೆ ಮ್ಯಾಗ ಮಾಡಿ ಪಕ್ಕಕ್ಕೆ ಹಾಕ್ತೀವಿ ರೀ.
ಹ್ಞೂ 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 ಹ್ಞೂ
ಅದೊಂದು ಐದು ನಿಮಿಷ ಗ್ಯಾಸ್ ಹಂಚಿನ ಮ್ಯಾಗ ಈ ಕಡೆ ಹೊಳ್ಳಿಸಿ ಹಾಕಿ ತೆಳ್ಳು ಮಾಡಿ ಬೇಯಿಸ್ತೀವಿ ರೀ.
ಹ್ಞೂ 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 ಹ್ಞೂ.
ಹ್ಞೂ ರೀ.
ಆ ಒಲೆ ಮೇಲೆ ಇಟ್ಟಾಗ ಈ ಥರ ಆಗ್ಬಿಡುತ್ತಾ?
ಹ್ಞೂ ರೀ, ಆಗಿಬಿಡುತ್ತೆ ರೀ.
ಹೌದಾ? ಸಾಫ್ಟ್ ಆಗಿರೋ ಅಂದರೆ ಮೆದುವಾಗಿರುವ ಜೋಳದ ರೊಟ್ಟಿ ಮಾಡಿದ್ದಾರೆ, ಇದನ್ನು ಯಾರೂ ಮಾಡಿಲ್ಲ. ನೀವು ಒಂದ್ಸತಿ ಬಂದು ತೋರಿಸ್ಬೇಕು ಈ ಥರ ಹೇಗೆ ಮಾಡೋದು.
ಹೌದು ರೀ.
ಇದಾದರೆ ತುಂಬ ದಿನ ಇಡ್ಬೋದಲ್ವಾ?
ಓಕೆ. ಹಾಂ, ಇಡ್ಬೋದು ರೀ ಇದನ್ನು.
ಹ್ಞೂ.
ಈ ಬುತ್ತಿ ಕೊಡಿರಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ.
ಹ್ಞೂ ರೀ. ಹಾಂ, ಪ್ರಸಾದ.
ಹ್ಞೂ ಹ್ಞೂ.
ಹ್ಞೂ ರೀ.
ಹಿಟ್ಟಿನ ವಡೆ.
ಓಕೆ, ಕೊರ್ದಿಟ್ಟು ಅಲ್ವಾ?
ಕೊರೆದಿಟ್ಟು. ಹ್ಞೂ ರೀ.
ಹ್ಞೂ, ಯಾಕಂದರೆ ಆ ಹೆಸರು ನಂಗೆ ನೆನಪಲ್ಲಿ ಚೆನ್ನಾಗಿರುತ್ತೆ.
ಹ್ಞೂ ರೀ.
ಹಿಟ್ಟಂದರೆ ಎಲ್ಲ ಮಾಮೂಲಿ ಆಗ್ಬಿಡ್ತು. ಇದು ಇವಾಗ ಹೇಗೆ ತಿನ್ನೋದು?
ಇದು ಹಾಂ ಮುರ್ಕೊಂಡು ಅದನ್ನು ಹಚ್ಕೊಂಡು ಅದು ತಪ್ಪಲಿನ ಜೊತೆಗೆ ತಿನ್ಬೇಕು ರೀ.
ಇದು ಮುರ್ಕೊಂಡು ಇದನ್ನ ಮುರ್ಸ್ಕೊಂಡು ಆಮೇಲೆ ತಿನ್ನೋದಾ?
ಹ್ಞೂ.
ಓಕೆ ಓಕೆ. ಹ್ಞೂ, ಜೋಳದ ರೊಟ್ಟಿ ತಿಂದಿದ್ದೀನಿ. ಈ ಥರ ರೊಟ್ಟಿ ನಾನು ನೋಡಿದ್ದೆ ಮಾತ್ರ, ಯಾಕಂದರೆ ನನಗೆ ತಿನ್ನೋದು ಗೊತ್ತಿಲ್ಲ ಅದು ಹೇಗೆ ತಿನ್ನೋದು ಅಂತ, ಹಾಗೆ ತಿಂದಿರಲಿಲ್ಲ.
ಹ್ಞೂ ರೀ. ಗೊತ್ತಿಲ್ಲ. ಹೌದು ರೀ. ಇದು ನೀವು ಒಂದು ತಿಂಗ್ಳು ಇಡ್ಬೋದು, ಎರಡು ತಿಂಗ್ಳು ಇಡ್ಬೋದು ರೀ.
ಹಾಂ ಹಾಂ, ಹೌದಾ?
ಹ್ಞೂ ಹ್ಞೂ.
Okay okay.
ನಮ್ಮ ಊರ ಕಡೆ ಎಲ್ಲ ಮದುವೆ ಬಂದರೆ ಮನೆ ಮನೆಗೆ ಹಿಟ್ಟು ಹಾಕಿ ರೊಟ್ಟಿ ಮಾಡಿಸಿ ಇಡ್ತಾರೆ ರೀ.
ಹ್ಞೂ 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 ಹ್ಞೂ. ಹಾಂ, ತುಂಬ ಜನ ಬರ್ತಾರಲ್ಲ, ಒಂದೇ ಸತಿ ಮಾಡೋಕ್ಕಾಗಲ್ಲ ಅಂತ ಇಟ್ಬಿಡೋದು.
ಹಾಂ ಹ್ಞೂ ರೀ. ಹಾಂ ಆಗಲ್ಲ ಅಂತ ಎರಡು ಡ್ರಮ್ಮು ತುಂಬಿ ಇಟ್ಬಿಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಸ್ವಲ್ಪ ತರಕಾರಿ ಪಲ್ಯಗಳು ಮಾಡಿ ಹಿಂಗೇನಾರು ಜುನುಕ ಅವೆಲ್ಲ ಮಾಡಿ ಊಟ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಚಟ್ನಿ ಪುಡಿ ಮಾಡಿ ಇಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ ರೀ.
ಓಕೆ, ಸರಿ. ಇದಂತೂ ವಡೆ ಅಂತೂ ಒಂಥರ ಹುಳಿ ಹುಳಿಯಾಗಿ ತುಂಬ ರುಚಿ ರುಚಿಯಾಗಿ ಮಾಡಿದ್ದೀರಾ.
ಹುಳಿ ಹುಳಿ. ಹ್ಞೂ ರೀ.
ಅದಕ್ಕೊಂದು ಒಳ್ಳೆಯ ಕಾಂಬಿನೇಷನ್ ಕೂಡ ಈ ಈರುಳ್ಳಿ ಹೂವು ತುಂಬ ಚೆನ್ನಾಗಿದೆ.
ಚೆನ್ನಾಗಿ.
ಒಳ್ಳೆಯ ಅಡುಗೆಯನ್ನು ನಮ್ಮ ಖಾನಾವಳಿಗೆ ಬಂದು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ. ಇದು ನಮ್ಮ BASAVANNA ವರ ತತ್ವಗಳು ರೀ. ಅನುಭವ ಮಂಟಪದಲ್ಲಿ ನಾವೆಲ್ಲರಿಗೂ ಇದು ಹಂಚುತ್ತೀವಿ ಮಾಡಿ.
ಹ್ಞೂ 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 ಹ್ಞೂ.
ಹ್ಞೂ ರೀ. ಹ್ಞೂ ರೀ.
ಓಕೆ ಓಕೆ. ಈಗ ಎಷ್ಟೋ ಸಲ ಸಾಮಾನ್ಯರಿಗೆ ವಚನದ ಅಂದರೆ ಅರ್ಥ ಗೊತ್ತಾಗೋದಿಲ್ಲ.
ಸ ಹ್ಞೂ ಗೊತ್ತಾಗಲ್ಲ. ಹ್ಞೂ ರೀ.
ಆವಾಗ ಆ ವಚನ ತತ್ವದ ಬಗ್ಗೆ ನೀವು ಒಂದು ಸಿಂಪಲ್ ಆಗಿ ಒಂದು ಬರೆದು ಬಿಟ್ಟು ಅದನ್ನು ಎಲ್ಲ ಕಡೆ ಹೋದಾಗ ಜೆರಾಕ್ಸ್ ಮಾಡಿ ಬೇರೆಯವ್ರಿಗೆ ಕೊಡ್ತೀರಾ.
ತತ್ವ ಬಗ್ಗೆ. ಹ್ಞೂ ರೀ. ಹ್ಞೂ ಸಿಂಪಲ್ಲಾಗಿ. ಹಾಂ ಎಲ್ಲರಿಗೂ. ಹ್ಞೂ ರೀ. ಜೆರಾಕ್ಸ್ ಮಾಡಿಸಿ ಕೊಡ್ತೀವಿ ರೀ.
ಓಕೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಮ್ಮ, ತುಂಬ ಸಂತೋಷ.
ಹ್ಞೂ ರೀ. ಹ್ಞೂ ರೀ.
ನಮಗೂ ಇಂದು ಏನದು ಒಳ್ಳೆಯ ಒಂದು ಎಲ್ಲ ಗೊತ್ತಾಗ್ಲಿ ಅನ್ನೋ ರೀತಿಯಲ್ಲಿ ನೀವು ಕೊಟ್ಟಿದ್ದೀರಾ, ನಮಗೆಲ್ಲರಿಗೂ ಸಂತೋಷಮ್ಮ.
ಗೊತ್ತಾಗಲಿ ಅಂತ. ಹ್ಞೂ ರೀ.
ಅಂತೂ ನಮ್ಮ ಖಾನಾವಳಿಗೆ ಬಂದು ಒಂದು ಒಳ್ಳೆಯ ತತ್ವದ ಪ್ರಚಾರ ಕೂಡ ಮಾಡಿದ್ದೀರಾ, ಹಾಗೆ ಅಡುಗೆಯನ್ನು ಮಾಡಿಕೊಟ್ಟಿದ್ದೀರಾ.
ಬಂದು ಹ್ಞೂ ರೀ. ಪ್ರಚಾರ. ಹ್ಞೂ ರೀ.
ನಮ್ಮ ಖಾನಾವಳಿ ತಂಡದ ಪರವಾಗಿ ಮತ್ತೊಮ್ಮೆ ನಿಮಗೆ ನಮಸ್ಕಾರ.
ನಿಮಗೆ ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿ. ವೀಕ್ಷಕರೇ, ಕೊರದಿಟ್ಟಿನ ವಡೆಯನ್ನ ಹೇಗೆ ಮಾಡಿದ್ರು ಅನ್ನೋದನ್ನ ಬನ್ನಿ ನೋಡೋಣ.
ಹಿಟ್ಟಿನ ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಅರಿಶಿನ ಪುಡಿ, ಉಪ್ಪು, ಬೆಲ್ಲ, ಹುಣಸೆಹಣ್ಣು, ಎಳ್ಳು, ಒಣ ಕೊಬ್ಬರಿ ತುರಿ, ಕಡಲೆಬೇಳೆ ಹಿಟ್ಟು, ಹಸಿಮೆಣಸಿನಕಾಯಿ ಪೇಸ್ಟ್. ಹಿಟ್ಟಿನ ವಡೆ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹುಣಸೆಯ ರಸ, ಹಸಿಮೆಣಸಿನಕಾಯಿ ಪೇಸ್ಟ್, ಅರಿಶಿನ ಪುಡಿ, ಉಪ್ಪು, ಕಡಲೆಬೇಳೆ ಹಿಟ್ಟು ಹಾಕಿ ಬೇಯಿಸಿಕೊಳ್ಳಿ. ನಂತರ ತಟ್ಟೆಗೆ ಎಣ್ಣೆ ಹಚ್ಚಿ ಬೇಯಿಸಿದ ಹಿಟ್ಟನ್ನು ಹಾಕಿ ತಟ್ಟಿ ಅದರ ಮೇಲೆ ಎಳ್ಳು, ಒಣಕೊಬ್ಬರಿ ತುರಿ ಹಾಕಿ ಕಟ್ ಮಾಡಿದರೆ ರುಚಿ ರುಚಿಯಾದ ಹಿಟ್ಟಿನ ವಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಹೊಸ ಅಡುಗೆಯನ್ನ ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.